ಫೀಸ್ ಕಟ್ಟಬೇಕಲ್ಲಿ. Siddhartha law college, D K Shivakumar ಇದ್ದಾರೆ, National Hill View Public School. Doctor G Parameshwar ಇದ್ದಾರೆ, ಸಿದ್ಧಾರ್ಥ್ ಇನ್ಸ್ಟಿಟ್ಯೂಟ್ ಇನ್ಸ್ಟಿಟ್ಯೂಟ್. Madhu Bangarappa ಇದ್ದಾರೆ, Sharavathi dental college, Malnad international school. Shamanur Shivashankarappa ಅವರ ಸ್ಕೂಲ್ ಇದೆ, ಕಾಲೇಜ್ ಇದೆ, ಮೆಡಿಕಲ್ ಕಾಲೇಜ್. Eshwar Khandre ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಇದೆ. ಸತೀಶ್ ಜಾರಕಿಹೊಳಿ ನಾಯಕ ಸ್ಟೂಡೆಂಟ್ ಫೆಡರೇಷನ್ ಇದೆ. R V Deshpande engineering I I T I T I college ಇದೆ. ಎಚ್ ಕೆ ಪಾಟೀಲ್ ಹುಲಕೋಟಿ ಸಹಕಾರಿ ಶಿಕ್ಷಣ ಸಂಸ್ಥೆ ಇದೆ. M B Patil B L E D E ಸಂಸ್ಥೆ ಇದೆ. ಇದಾದ ನಂತರ ಬಿ ಜೆ ಪಿಗೆ ಬರ್ತೀನಿ, ಅದಕ್ಕಿಂತ ಮೊದಲೊಂದು ಮಾತು ಹೇಳ್ತೀನಿ. ಜಾತಿ ಜಾತಿಗಳ ಕಾಲೇಜು ಸ್ಕೂಲ್ಗಳಿದೆ, ಬಟ್ ಅಲ್ಲಿ ಫ್ರೀ ಅಲ್ಲ, ಫೀಸು. ಒಕ್ಕಲಿಗ ಸಂಸ್ಥೆ ಎದ್ದಿದೆ, ಲಿಂಗಾಯತರ ಸಂಸ್ಥೆ ಎದ್ದಿದೆ, ಫೀಸು. ಫ್ರೀಯಾಗಿ ಕಲಿಸೋದು ಯಾರು? ನಮ್ಮ ಶಿವಕುಮಾರ ಸ್ವಾಮಿಗಳು, ಇನ್ನಿತರ ಸ್ವಾಮಿಗಳು ಕೆಲವು ಕಡೆ. ಉಳಿದೆಲ್ಲ ಕಡೆ ಅಲ್ಲೂ ಕಾಲೇಜ್, ಅಲ್ಲೂ ದುಡ್ಡೇ. ಬಿ ಜೆ ಪಿಗೆ ಬನ್ನಿ. BY Raghavendra ಅವರ ಮೈತ್ರಿ ನರ್ಸಿಂಗ್ ಕಾಲೇಜು, ಕುಮುದ್ವತಿ ಶಿಕ್ಷಣ ಸಂಸ್ಥೆ, ಪಿ ಎಸ್ ಶಿಕ್ಷಣ ಸಂಸ್ಥೆ. G M Siddeshwar B M I T college, B C Patil Kaurava ಶಿಕ್ಷಣ ಸಂಸ್ಥೆ, doctor K Sudhakar, B C ಪಾಟೀಲ್ದು photo change ಆದಂಗಿದೆ. B C Patil B R ಪಾಟೀಲ್ದು ಹೋಯ್ತು, ಸಾರಿ, ಅದು ಬಿ ಸಿ ಪಾಟೀಲ್ ಆಗಬೇಕು, ಸಾರಿ ಬಿ ಆರ್ ಪಾಟೀಲ್ರೆ. ಬಿ ಸಿ ಪಾಟೀಲ್ ಕೌರವ ಶಿಕ್ಷಣ ಸಂಸ್ಥೆ, ಡಾಕ್ಟರ್ ಕೆ ಸುಧಾಕರ್ ಶಾಂತಾ ವಿದ್ಯಾನಿಕೇತನ ಶಿಕ್ಷಣ ಸಂಸ್ಥೆ, Murugesh Nirani Nirani college, Prabhakar Kore K L E college, K S Eshwarappa Eshwarappa Pace college, Anna Saheb Jolle Jolle ಶಿಕ್ಷಣ ಸಂಸ್ಥೆಗಳು, J C Madhuswamy J C M international school, Katti ಕುಟುಂಬ ಬಿ ಎಂ ಕತ್ತಿ ಶಿಕ್ಷಣ ಸಂಸ್ಥೆಗಳು. ಬನ್ನಿ, ಜೆ ಡಿ ಎಸ್ ಅವರು ಒಬ್ಬರು ಇದ್ದಾರೆ, C S Puttaraju S D G ಶಿಕ್ಷಣ ಸಂಸ್ಥೆ. ಇವರೆಲ್ಲ ಸೇರಿ ನಿಮ್ಮ ಗೌರ್ಮೆಂಟ್ ಸ್ಕೂಲನ್ನು ಉಳಿಸ್ತಾರೇನ್ರಿ? ಆ ಗೌರ್ಮೆಂಟ್ ಸ್ಕೂಲನ್ನು ಉಳಿಸಿದ್ರೆ ಮಕ್ಕಳೆಲ್ಲ ಫ್ರೀ ಶಾಲೆಗೆ ಹೋದರೆ ಇವ್ರು ಹೆಂಗ್ರಿ ಬದುಕೋದು? ಇವರು ಸಪೋರ್ಟ್ ಮಾಡೋದು ನಿಜಾನಾ ಈ ರಾಜಕಾರಣಿಗಳು? ಆ ನಿಜಾನಾ?
ಸರ್ಕಾರಿ ಶಾಲೆಗಳನ್ನು ಉಳಿಸೋಕೆ ಇವರಿಗೇನು ಹುಚ್ಚಿನಾಯಿ ಕಚ್ಚಿದೆಯಾ? ಅಲ್ಲಿ ಅಷ್ಟು ದುಡ್ಡು ಬರ್ತಾ ಇದೆ. ಸೊ ಇವ್ರು ಯಾರು ಬರಲ್ಲ. ಈ ಪುನೀತ್ ರಾಜ್ಕುಮಾರ್ ಅವರ ಆ ಶಾಲೆಯ ವಿಚಾರವಾಗಿ ನಾನು ಇದನ್ನು ಮತ್ತೆ ಪ್ರಸ್ತಾಪ ಮಾಡಿದೆ. ಇರೋದು ಒಂದೇ ದಾರಿ, ನಮ್ಮ ನಮ್ಮ ಶಾಲೆಗಳನ್ನು, ಹಳೆಯ ಶಾಲೆಗಳನ್ನು. ಆಮೇಲೆ Madhu Bangarappa ಒಂದು ಅವಕಾಶ ಕೊಟ್ಟಿದೆ, ದತ್ತು ತಗೋಬೋದು, ದತ್ತು ತಗೋಬೋದು. ನಾವೇ ನಮ್ಮ ಹಳೆ ಶಾಲೆಯನ್ನು ಒಂದು ಸಾವಿರ ಎರಡು ಸಾವಿರ ವಿದ್ಯಾರ್ಥಿಗಳಿರ್ತೀವಿ, ಕಳೆದ ಇಪ್ಪತ್ತು ಮೂವತ್ತು ನಲವತ್ತು ವರ್ಷದಿಂದ ಓದಂಥ ವಿದ್ಯಾರ್ಥಿಗಳು, ದತ್ತು ತಗೊಂಬಿಡೋಣ ಸರ್. ಹಳೆಯ ವಿದ್ಯಾರ್ಥಿಗಳು ಡ್ಯಾಶ್ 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 ಅಂದಾಗಿ ನಮ್ಮದೇ ಶಾಲೆ, ಉಳಿದದ್ದು ಸರ್ಕಾರ ಸಂಬಳ ಗಿಂಬಳ ಕೊಡ್ತಾ ಇರುತ್ತೆ. ಶಾಲೆ ಕಟ್ಟಡ, ಗ್ರೌಂಡು, ಮತ್ತೊಂದು ಹಾಂ ಕಂಪ್ಯೂಟರ್ ಡಿಜಿಟಲ್, ಕೆಲವು ಟೀಚರ್ಸ್ ಸ್ವಲ್ಪ ದುಡ್ಡನ್ನು ಇಟ್ಟರೆ ಅದಕ್ಕೆ ಬಾಡಿಗೆಯಲ್ಲಿ ಅವರ ಇದು ಮಾಡೋಣ ಸರ್. ನಾವು ಕೇಳಿ ಕೇಳಿ ಕೇಳ್ತಾ ಇದ್ದಂಗೆ ಮಾರಿ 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 ಹೋಗ್ತಾ ಇರ್ತಾರೆ. ಇವರು ಬಿಡ್ತಾರಾ ಬಿಡ್ತಾರಾ ಇವರು? ಅರ್ಥ ಮಾಡ್ಕೊಳ್ಳಿ ಪ್ಲೀಸ್. ಓಕೆ, ಪುನೀತ್ ಅವರು ಬೇರೆ ಶಾಲೆಗಳನ್ನು ಕೂಡ ತುಂಬ ನಡೆ ನಡೆಸಿದ್ರು, ನಿಮಗೆಲ್ಲ ಗೊತ್ತಿದೆ ಮೈಸೂರು ಭಾಗದಲ್ಲೆಲ್ಲ ಅಂತೇಳಿ. ಒಂದು ಹಾಗಿದ್ರೆ ಬಡ ಮಕ್ಕಳು ಎಲ್ಲಿಗೆ ಹೋಗಬೇಕು? ಹೆಂಗಾಗ್ಬಿಟ್ಟಿದೆ ಸರ್ಕಾರಿ ಶಾಲೆ ಬಡವರಿಗೆ ಅಂತ. ಒಂದಿಬ್ಬರು ಮೂರು ಜನ ಇರ್ಬೋದು ಅಲ್ಲಿ, ನಾವು ಸರ್ಕಾರಿ ಶಾಲೆ ಹಂಗಲ್ಲ ಅಂತೇಳಿ. ಇದು ಹೆಂಗಾಗಿದೆ ಅಂತೇಳಿದರೆ, ಒಂದು ಕಡೆ ಖಾಸಗಿ ಶಾಲೆ, ನಾನು ಖಾಸಗಿ ಶಾಲೆಗಳ ವಿರೋಧಿ ಅಲ್ಲ ಸರ್, ಖಾಸಗಿ ಶಾಲೆಗಳ ವಿರೋಧಿ ಅಲ್ಲ. ಆ ಖಾಸಗಿ ಶಾಲೆಗಳ ರೀತಿಯಲ್ಲಿ ಸರ್ಕಾರಿ ಶಾಲೆಗಳು ಯಾಕಾಗಬಾರ್ದು? ಸರ್ಕಾರಿ ಗೌರ್ಮೆಂಟ್ಗಾಗಿ ಇಷ್ಟೆಲ್ಲ, ಗೌರ್ಮೆಂಟ್ ಕೆಲಸಕ್ಕಾಗಿ ಇಷ್ಟೆಲ್ಲ ಪ್ರಯತ್ನ ಪಡ್ತೀವಿ, ಯಾಕಾಗಬಾರ್ದು? ನಿಮಗೆ ಒಂದು ಕತೆ ಹೇಳ್ತೀನಿ ಇವತ್ತು. ರಾಜಕಾರಣಿಗಳು ಯಾಕೆ ಮನಸ್ಸು ಮಾಡಲ್ಲ ಸರ್ಕಾರಿ ಶಾಲೆಗಳನ್ನ ಉದ್ಧಾರ ಮಾಡೋದಕ್ಕೆ ಅಂತೇಳಿ. ಎಲ್ಲ ರಾಜಕಾರಣಿಗಳಿಗೆ ಯಾವ್ಯಾವ ಶಾಲೆ ಇದೆ ಇವತ್ತು ಲಿಸ್ಟ್ ಕೊಡ್ತೀನಿ, ಬರೆದಿಟ್ಕೊಳ್ಳಿ ನೋಡಿ. ಅದಕ್ಕಿಂತ ಮೊದಲು ನಮ್ಮ ಶ ಮಕ್ಕಳ ಶಾಲೆ ಬಗ್ಗೆ ನೋಡಿ. ರಾಜ್ಯದಲ್ಲಿ ಇಪ್ಪತ್ತು ಸಾವಿರದ ನಾನ್ನೂರ ನಲವತ್ತು ಕಿರಿಯ ಪ್ರಾಥಮಿಕ ಶಾಲೆ ಇದೆ. ಕಿರಿಯ ಪ್ರಾಥಮಿಕ ಶಾಲೆ, ಕಿರಿಯ ಪ್ರಾಥಮಿಕ ಶಾಲೆ ಇಪ್ಪತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಹಿರಿಯ ಪ್ರಾಥಮಿಕ ಶಾಲೆ ಇದೆ. ಆಮೇಲೆ ಕರ್ನಾಟಕದಲ್ಲಿ ಒಟ್ಟು ನಾಲ್ಕು ಸಾವಿರದ ಎಂಟುನೂರ ಹತ್ತೊಂಬತ್ತು ಪ್ರೌಢಶಾಲೆಗಳಿದೆ. ಐದು ಸಾವಿರದ ಇನ್ನೂರ ಆರು ಕಿರಿಯ ಪ್ರಾಥಮಿಕ ಶಾಲೆಗಳಿಗೆ ಸಣ್ಣ ಪುಟ್ಟ ದುರಸ್ತಿ ಬೇಕಿರೋದು, ಸಣ್ಣ ಪುಟ್ಟ. ಐದು ಸಾವಿರದ ನಾನ್ನೂರ ಎಪ್ಪತ್ತೆಂಟು ಶಾಲೆಗಳಿಗೆ ದೊಡ್ಡ ಮಟ್ಟದ ದುರಸ್ತಿ ಆಗಬೇಕು. ಇನ್ನು ಏಳು ಸಾವಿರದ ಒಂಬೈನೂರ ಒಂದು ಹಿರಿಯ ಪ್ರಾಥಮಿಕ, ಕಿರಿಯ ಅಲ್ಲ, ಹಿರಿಯ ಪ್ರಾಥಮಿಕ ಶಾಲೆಗಳಿಗೆ ಚಿಕ್ಕ ಪುಟ್ಟ ದುರಸ್ತಿ ಬೇಕು. ಎಂಟು ಸಾವಿರದ ಎಂಟುನೂರ ತೊಂಬತ್ತೈದು ಶಾಲೆಗಳಿಗೆ ದೊಡ್ಡ ಪ್ರಮಾಣದಲ್ಲಿ ದುರಸ್ತಿ ಆಗಬೇಕು. ಆಮೇಲೆ ಸಾವಿರದ ಮುನ್ನೂರ ಅರವತ್ತೈದು ಪ್ರೌಢಶಾಲೆಗಳಿಗೆ ಸಣ್ಣ ಪ್ರಮಾಣದ ಕೆಲಸ ಆಗಬೇಕು, ದುರಸ್ತಿ ಹೇಳಿತ್ತು. ಆಮೇಲೆ ಸಾವಿರದ ಐವತ್ತೊಂಬತ್ತು ದೊ ಶಾಲೆಗಳಿಗೆ ದೊಡ್ಡ ಪ್ರಮಾಣದಲ್ಲಿ ದುರಸ್ತಿ ಆಗಬೇಕಾಗಿದೆ.
ನೋಡಿ, ಕಿರಿಯ ಪ್ರಾಥಮಿಕ ಶಾಲೆ ಇಪ್ಪತ್ತು ಸಾವಿರ, ಹಿರಿಯ ಪ್ರಾಥಮಿಕ ಶಾಲೆ ಇಪ್ಪತ್ತೊಂದು ಸಾವಿರ, ಪ್ರೌಢಶಾಲೆ ನಾಲ್ಕು ಸಾವಿರದ ಎಂಟುನೂರ ಹತ್ತೊಂಬತ್ತು, ಒಟ್ಟು ಐವತ್ತು ಸಾವಿರ ಶಾಲೆ ಇದೆ ನಮ್ಮಲ್ಲಿ. ಶೇಕಡ ಮೂವತ್ತೇಳರಷ್ಟು ಶಾಲೆಗಳಲ್ಲಿ ಸೂಕ್ತ ಶೌಚಾಲಯ ವ್ಯವಸ್ಥೆ ಇಲ್ಲ, ಮೂವತ್ತೇಳು ಪರ್ಸೆಂಟ್. ನಮ್ಮ ಈ ಕಂಪನೀಸ್ಗಳಿದೆಯಲ್ಲ, ದೊಡ್ಡ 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 ಕಂಪನಿ, ಇದರ ಬಗ್ಗೆ ಯಾಕೆ ಗಮನ ಹರಿಸೋದು? ಮೊನ್ನೆ ಅಜೀಂ ಪ್ರೇಮ್ಜಿ ಸಾವಿರದ ಐನೂರು ಕೋಟಿ ಕೊಟ್ಟರು ಮೊಟ್ಟೆಗೆ. ಮೂವತ್ತೇಳು ಪರ್ಸೆಂಟ್ ಶಾಲೆಗಳಲ್ಲಿ ಶೌಚಾಲಯ ಇಲ್ಲ, ನಲವತ್ತು ಪರ್ಸೆಂಟ್ ಶಾಲೆಗಳಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಖಾಸಗಿ ಶಾಲೆಯ ಮಕ್ಕಳಿಗೆ ಎಲ್ಲ ವ್ಯವಸ್ಥೆಗಳಿದೆ, ಯಾಕಂದರೆ ದುಡ್ಡಿದ್ದವರು. ಸರ್ಕಾರ ಸರ್ಕಾರ ಎಂಥ ಡ್ರಾಮಾ ಆಡತ್ತೆ ಅಂತಂದರೆ ನೋಡಿ, ಇಲ್ಲಿ ಬರಬೇ ಮತ್ತೆ ಬನ್ನಿ, ಇಲ್ಲಿ ಬಿ ಜೆ ಪಿ ಕಾಂಗ್ರೆಸ್, ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ನೀವು B J P Congress J D ಎಸ್ನ ಕಾರ್ಯಕರ್ತರಿಗಿಂತ ಹೆಚ್ಚಾಗಿ ಈ ಸಮಾಜದ ಕಾರ್ಯಕರ್ತರಾಗಿ, ರಾಜಕಾರಣಿಗಳು ಶಿಕ್ಷಣದ ಬಗ್ಗೆ ಮಾತಾಡ್ತಾರಲ್ವಾ, ಸಿದ್ದರಾಮಯ್ಯನವರು ಕೂಡ ಕನ್ನಡದ ಬಗ್ಗೆ ಪುಂಖಾನುಪುಂಖವಾಗಿ ಮಾತಾಡಿದ್ರಲ್ಲ, ಶಾಲೆಗಳ ಬಗ್ಗೆ ಏನು ನಿಮ್ಮ ಕನಸು ಹೇಳಿ ನೋಡೋಣ ಒಬ್ಬರು ನನಗೆ. ಸರ್ಕಾರಿ ಶಾಲೆಗಳ ಬಗ್ಗೆ ಒಬ್ಬನ ಹತ್ರ ಕೂಡ ಕನಸಿಲ್ಲ. ಶಾಲೆ ಒದಗಿಸಬೇಕಾದ ಸರ್ಕಾರ ಶಾಲೆ ಮುಚ್ತಾ ಇದೆ, ಇದು ಡ್ರಾಮಾ. ಎರಡು ಸಾವಿರದ ಹತ್ತು ಹನ್ನೊಂದರಲ್ಲಿ ಇಪ್ಪತ್ತ ಮೂರು ಸಾವಿರದ ನೂರ ಒಂಬತ್ತು ಕಿರಿಯ ಪ್ರಾಥಮಿಕ ಶಾಲೆ, ರಾಜ್ಯದಲ್ಲಿ ಇಪ್ಪತ್ತೆರಡು ಸಾವಿರದ ಐನೂರ ಅರವತ್ತೆಂಟು ಹಿರಿಯ ಪ್ರಾಥಮಿಕ ಶಾಲೆ ಇತ್ತು. ಐದೇ ವರ್ಷದಲ್ಲಿ ಸಾವಿರದ ನಾನ್ನೂರ ಐವತ್ತೈದು, ಐದೇ ವರ್ಷದಲ್ಲಿ ಒಂದೂವರೆ ಸಾವಿರ ಕಿರಿಯ ಪ್ರಾಥಮಿಕ ಶಾಲೆ ಬಂದ್ ಬಂದ್. ಐದು ವರ್ಷದಲ್ಲಿ ಸಾವಿರದ ಐನೂರು ಶಾಲೆ ಬಂದ್. ಐದೇ ವರ್ಷದಲ್ಲಿ ನೂರ ಇಪ್ಪತ್ತೊಂದು ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಬಂದ್. ಸರ್ಕಾರ ನಡೆಸೋರು ಶಾಲೆಗಳ ಬಗ್ಗೆ ಗಮನ ಹರಿಸ್ಬೇಕಲ್ವಾ? ನೀವು ಫ್ರೀ ಗ್ಯಾರಂಟಿಯನ್ನು, ಒಂದು ವರ್ಷದ ಫ್ರೀ ಗ್ಯಾರಂಟಿಯನ್ನು ಶಾಲೆಗಳಿಗೆ ಕೊಟ್ಟಿದ್ರು ಸಾಕಿತ್ತು. ನಾನು ಹೇಳೋದು ಕನ್ನಡ ಹೋರಾಟಗಾರರೇ, ನಾವಿತ್ತ ಗಮನ ಹರಿಸೋಣ. ಹಾಗಂತ ನಾವು ಯಾವುದೇ ಭಾಷೆಯ ದ್ವೇಷಗಳಲ್ಲಪ್ಪ. ಇಲ್ಲಿ ಏನು ಬಂದ್ಬಿಡ್ತಾರೆ ಅಂತಂದರೆ ಕನ್ನಡ ಅಂತ ಹೇಳಿದ ತಕ್ಷಣ ಭಾರತ ದ್ವೇಷದಿಂದ ಮಾಡಿಬಿಡ್ತಾರೆ. ಏನರಪ್ಪ, ರಾಮಾಯಣ ಮಹಾಭಾರತವನ್ನು ಅಥವಾ ಅದರ ತಿರುಳನ್ನು ಕನ್ನಡದಲ್ಲಿ ಓದಬೇಕೋ, ಹಿಂದಿಯಲ್ಲಿ ಓದಬೇಕೋ, ಇಂಗ್ಲೀಷಲ್ಲಿ ಓದಬೇಕೋ? ಮೂರು ಭಾಷೆ ಬರ್ತಿದ್ರು ಕೂಡ ಅಲ್ವಾ? ಕುವೆಂಪುನ ಯಾವ ಭಾಷೆಯಲ್ಲಿ ಓದಬೇಕು? ಭೈರಪ್ಪ ಅವ್ರನ್ನ ಯಾವ ಭಾಷೆಯಲ್ಲಿ ಓದಬೇಕು? ಲಂಕೇಶ್ ಅವ್ರನ್ನ ಯಾವ ಭಾಷೆಯಲ್ಲಿ ಓದಬೇಕು? ಹಾಂ, ನಿಮ್ಮ ನಿಮ್ಮ ಇಷ್ಟಪಡುವಂಥವ್ರನ್ನ ಯಾವ ಭಾಷೆಯಲ್ಲಿ ಓದಬೇಕು? ಯಾಕೆ ಕನ್ನಡ ಶಾಲೆಗಳನ್ನು ಅಥವಾ ಸರ್ಕಾರಿ ಶಾಲೆಗಳನ್ನು ಮುಗಿಸೋ ಪ್ರಯತ್ನ ಯಾಕೆ ಮಾಡ್ತಾರೆ ಗೊತ್ತಾ? ಯಾಕೆ ಮಾಡ್ತಾರೆ ಗೊತ್ತಾ? ಸಿ, ದುಡ್ಡು ಜಾಸ್ತಿ ಬೇಕು ಸರ್, ನಾನು ಇಲ್ಲ ಅಂತ ಹೇಳಲ್ಲ, ತುಂಬ ದುಡ್ಡು ಬೇಕಾಗತ್ತೆ ಇದಕ್ಕೆ, ಇಲ್ಲ ಅಂತ ಹೇಳಲ್ಲ. ಅದಕ್ಕೆ ನಾನು ಹೇಳಿದೆ, ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಕಲಿತಂಥ ಹಳೆಯ ವಿದ್ಯಾರ್ಥಿಗಳು ನಮ್ಮ ನಮ್ಮ ಶಾಲೆಯ ಒಂದು ವಾಟ್ಸಪ್ ಗ್ರೂಪ್ ಮಾಡೋಣ, ಒಂದು ಐನೂರು ಸಾವಿರ ಜನ ಸಿಗ್ತಾರೆ, ಅಮೇರಿಕಾ, ಲಂಡನ್, ಇಂಡಿಯಾ ಆ ಕಡೆ ಈ ಕಡೆ ಎಲ್ಲ ಇರ್ತಾರೆ. ನಾವೆಲ್ಲ ಸೇರಿದರೆ ಇಪ್ಪತ್ತೈದರಿಂದ ಐವತ್ತು ಲಕ್ಷ ಮಾಡೋದು ದೊಡ್ಡ ವಿಚಾರ ಅಲ್ಲ. ಶಾಲೆಗೆ ಬೇಕಿರೋ ಕಂಪೌಂಡ್, ಕಟ್ಟಡ ಎಲ್ಲವನ್ನು ಮಾಡೋಣ. ಬೇಕಿದ್ರೆ ಮ್ಯಾಥ್ಸ್, ಸೈನ್ಸ್, ಮತ್ತು ಇಂಗ್ಲೀಷ್, ಈ ಮೂರು ಸಬ್ಜೆಕ್ಟ್ಗಳಿಗೆ ನಾವು ಟೀಚರನ್ನು ಖಾಸಗಿಯಾಗಿ ನೇಮಕ ಮಾಡ್ಬೋದು, ಖಾಸಗಿಯಾಗಿ. ಬಟ್ ನಾವೇ ಸಂಬಳ ಕೊಡಬೇಕು. ಸರ್ಕಾರ ಬೇಡ ಅಂತ ಹೇಳಲ್ಲ, ಸರ್ಕಾರ ಸಪೋರ್ಟ್ ಮಾಡುತ್ತೆ. ಆದರೆ ರಾಜಕೀಯ ನಾಯಕರನ್ನು ನಂಬಬೇಡಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಗೊತ್ತಾ ನಿಮಗೆ? ಗೊತ್ತಾ ಯಾಕೆ ನಂಬೇಡಿ ಅಂತ ಹೇಳ್ತಾ ಇರೋದು? ಇವರಿಗೆ ಈ ಶಾಲೆ ಬಂದಾದ್ರೇ ಒಳ್ಳೆಯದು.